ಸಿರಾಜುದ್ದೀನ್ ಕಿನ್ಯರವರನ್ನು ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಕಿನ್ಯ ಉಕ್ಕುಡ ಜಮಾತಿನ ಉಪಾಧ್ಯಕ್ಷರಾದಂತಹ ಹಸನರಾಜ್ ಅವರನ್ನು ಮತ್ತು ಅಬ್ದುಲ್ ಅವರನ್ನು ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ ನಮ್ಮ ಆತ್ಮೀಯರಾದಂತಹ ಸದಸ್ಯರಾದಂತಹ ಫಯಾಜ್ ಕಿನ್ಯರವರನ್ನು ಈ ಸಮಾರಂಭಕ್ಕೆ ಸ್ವಾಗತ ನೀಡ್ತಾ ಇದ್ದೇನೆ. ಅದೇ ರೀತಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೂ ಮತ್ತು ನಮ್ಮ ಎಸ್ ಡಿ ಎಂ ಸಿ ಶಾಲಾ ಸದಸ್ಯರಿಗೂ, ಊರ ನಾಗರಿಕರಿಗೂ, ಎಲ್ಲ ಸದಸ್ಯರಿಗೂ ಒಂದೇ ರೀತಿಯಲ್ಲಿ ಸ್ವಾಗತ ಮಾಡಿ ನಮ್ಮ ಸಭಾಧ್ಯಕ್ಷರನ್ನು ಮುಂದಿನ ಮಾತನಾಡಲಿಕ್ಕೆ ಕೇಳಿಕೊಳ್ತೇನೆ.
ಹಸೀನಾ ಅವರವರು, ನಮ್ಮ ಪ್ರಶಾಂತ್ ಅವರೇ, ಅದೇ ರೀತಿ ಅಧ್ಯಕ್ಷ ನಮ್ಮ ಅಬ್ದುಲ್ಲರವರೇ, ಇನ್ನಿತರ ನಮ್ಮ ಬಾಬುಚಾರವರೇ, ಇನ್ನಿತರ ಎಲ್ಲ ನಮ್ಮ ಪಿ ಡಿ ಅಬ್ದುಲ್ ಅವರೇ, ನಮ್ಮ ಮುಂದಿರುವ ಎಲ್ಲ ನಮ್ಮ ಮುಖ್ಯ ಶಿಕ್ಷಕರೇ, ಶಿಕ್ಷಕ ವೃಂದದವರೇ, ಇಲ್ಲಿಯ ಊರಿನ ಗಣ್ಯಾತಿ ಗಣ್ಯ ವ್ಯಕ್ತಿಗಳೇ, ಸಂಘ ಅಧ್ಯಕ್ಷ ಪದಾಧಿಕಾರಿಗಳೇ, ನಮ್ಮ ಶಾಲೆಯ ಬರ್ರೆ ಮುಂದೆ ಎಲ್ಲ ಹಿರಿಯ ಕಿರಿಯರೇ, ಬಹುಶಃ ಉಕ್ಕುಡ ಹಿರಿಯ ಪ್ರಾಥಮಿಕ ಶಾಲೆ ಊರವರೆಲ್ಲ ಸೇರಿಕೊಂಡು ಇಲ್ಲಿಯ ವಿದ್ಯಾರ್ಥಿ ವಿದ್ಯೆ ಶಿಕ್ಷಣ ಕೊಡಬೇಕಂತೇಳಿ ಪ್ರಾರಂಭ ಮಾಡಿದರು. ಬಹುಶಃ ಇವತ್ತು ಈ ರೀತಿಯ ಶಾಲೆಯನ್ನು ಅಭಿವೃದ್ಧಿಪಡಿಸುವ ನಮ್ಮ ಇವತ್ತು ಮುಖ್ಯ ಉದ್ದೇಶ. ನಾನು ಚುನಾವಣಾ ಪೂರ್ವದಲ್ಲಿ ಈ ಪ್ರದೇಶಕ್ಕೆ ಬಂದ ಮಾತನ್ನು ಹೇಳಿದ್ದೆ, ಮತ್ತೆ ಈ ಕ್ಷೇತ್ರ ಜನಸಮ ಅವಕಾಶ ಮಾಡಿಕೊಟ್ರೆ ಎಲ್ಲ ಶಿಕ್ಷಣ ಸಂಸ್ಥೆಯನ್ನು ಅಭಿವೃದ್ಧಿ ಪಡಿಸ್ತೇನೆ ಅಂತ ಮಾತನ್ನು ಕೊಟ್ಟಿದ್ದೆ. ಅದಕ್ಕೆ ಅನುಗುಣವಾಗಿ ಈಗ ಪ್ರಥಮವಾಗಿ ಇದಕ್ಕೆ ಹದಿನೈದು ಲಕ್ಷ ರೂಪಾಯಿ ಅನುದಾನ ಮೀಸಲಿಟ್ಟುಕೊಂಡು ಈಗ ದೊಡ್ಡ ಮಟ್ಟದ ಎರಡು ಕ್ಲಾಸ್ ರೂಮ್ ಅನ್ನು ಕಟ್ಟುವಂತಹ ಒಂದು ವ್ಯವಸ್ಥೆಯನ್ನು ಆದಷ್ಟು ಶೀಘ್ರದಲ್ಲಿ ಪ್ರಾರಂಭ ಮಾಡುವ. ಬಹುಶಃ ಇವತ್ತು ಒಂದರಿಂದ ಐದನೇ ಕ್ಲಾಸ್ನವರೆಗೆ ಎಷ್ಟು ವಿದ್ಯಾರ್ಥಿ ಇದ್ದಾರೆ? ನಲವತ್ಮೂರು. ಒಂದರಿಂದ ಐದನೇ ತನಕ ನಲವತ್ಮೂರು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಇವತ್ತಿದ್ದಾರೆ. ಬಹುಶಃ ಈ ಊರವರ ಆ ಮಕ್ಕಳು ಬಹುಶಃ ಮುಂದಿನ ಇನ್ನಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಬರ್ತಾರೆ. ಈ ಒಂದು ವ್ಯವಸ್ಥೆ ಸತ್ಯ ಸುಸಜ್ಜಿತವಾಗಿ ಮಾಡಿ. ನಾನು ಶಾಲಾ ಸಮಿತಿ ಅಧ್ಯಕ್ಷರು ಮತ್ತು ನಮಗೆ ಸಿಕ್ಕಿದ್ರು, ಆರನೇ ಕ್ಲಾಸ್ ಮಾಡಬೇಕು, ಆರನೇ ಕ್ಲಾಸ್ ಮಾಡ್ಬೇಕಂತ ಒಂದು ಆಸಕ್ತಿ ಊರವರಿಗೆ ಪಕ್ಕದಲ್ಲಿ ಆಗ್ಬೇಕಂತೇಳಿ ನನ್ನ ಸಲಹೆ ಕೊಟ್ಟಿದ್ದೇನೆ ಅವರಿಗೆ. ನಾನು ಆರನೇ ಕ್ಲಾಸ್ ಮಾಡಿ ನಾವು ಮೂಲಭೂತ ಸೌಕರ್ಯ ಕಡಿಮೆ ಮಾಡುವ ಬದಲು ಇದ್ದಂಥ ಐದನೇ ತನಕ ಚೆನ್ನಾಗಿರುವಂಥ ಎಲ್ಲ ವ್ಯವಸ್ಥೆ ಮಾಡಿ. ಹೆಚ್ಚಿನ ಇರುವುದೇ ನಲವತ್ತು ಮೂರು, ಎಷ್ಟು ಎಷ್ಟು ಐದು ತನಕ ಒಂದೊಂದು ಕ್ಲಾಸಲ್ಲಿ ಐದು, ನಾಳೆ ಕ್ಲಾಸ್ ರೂಮ್ ಇರುವುದಿಲ್ಲ, ನಿಮಗೆ ಟೀಚರ್ಗಳು ಇರುವುದಿಲ್ಲ, ಇದಕ್ಕೆ ಕೊರತೆ, ಮಕ್ಕಳಿಗೆ ಶಿಕ್ಷಣ ಸಿಗುವುದಿಲ್ಲ. ಅದಕ್ಕಿಂತ ಇಲ್ಲಿ ಐದನೇವರೆಗೆ ಇದನ್ನು ಕಣ್ ಚೆನ್ನಾಗಿ ಮಾದರಿಯಾದ ಶಾಲೆ ಮಾಡಿ ಬೆಸ್ಟ್ ಎಜುಕೇಶನ್ ಅವರಿಗೆ ಸಿಕ್ಲಿ. ಇಲ್ಲಿಂದ ಐನೂರು ಮೀಟರ್ ಕೂಡ ಇಲ್ಲ ಬೆಳ್ರಂಗೆ ಶಾಲೆ ಕೊಡುವ ಅದನ್ನು ನೀವು ಇದಕ್ಕೆ ಟೀಚರ್ ಇನ್ನು ಆರನೇ ಕ್ಲಾಸ್ ಮಾಡಿ ಏನ್ ಮಾಡ್ತೀರಿ?
ಟೀಚರ್ ಕೂಡ ಬೇಕು. ಬೇಗ ಕೊಡ್ತಾರೆ ಅಲ್ಲ,
ಅದ ಕೊಡ್ತಾರೆ ಅಂತ ಹೇಳಿದ್ರೆ ಏನಂತ ಕೊಡೋದು?
ನೀವು ಕೊಡದೆ ಬಿಡ್ತೀರಾ?
ಅದ್ ಆಗಲ್ಲ. ನಾನು ಅದಕ್ಕೆ ನಾನು ಹೇಳ್ತೇನೆ, ಇದನ್ನು ಈಗ ಕಿರಿಯ ಪ್ರಾಥಮಿಕ ಶಾಲೆ, ಈ ಶಾಲೆಯನ್ನು ಮಾದರಿ ಶಾಲೆಯನ್ನಾಗಿ ನೀವು ಮಾಡಿ. ಇಲ್ಲಿ ನೀವು ನಾನು ಯಾಕೆ ನಿಮ್ಗೆ ಆಶೆ ಅದೇನು ಏನು ಪ್ರಯೋಜನ ಇಲ್ಲ. ನಾನು ಹಲವಾರು ಶಾಲೆಯನ್ನು ನೋಡ್ತಾ ಇದ್ದೇನೆ. ಇಲ್ಲಿ ಮರಕಮಲ ಹಾ ಅಲ್ಲಿ ನನ್ನ ಊರು ಮನೆ ಅಲ್ಲಿ ಕೂಡ ಹಾಗೆ ಎಂಟು ತನಕ ಮಾಡಿದ್ದಾರೆ. ಹಾ ಇದಕ್ಕೆ ಟೋಟಲ್ ಎಷ್ಟು ಮಕ್ಕಳಿದ್ದಾರೆ?
ಹಾ, ಎಂತ ಮಾಡುದು? ಅಲ್ಲಿ ಐನೂರು ಮೀಟರ್ ಕಲ್ಕಟ್ಟ ಶಾಲೆಯಲ್ಲಿ ಎಲ್ಲ ಕೂಡ ಇದೆ. ನಾನು ಇವಾಗ ಹೇಳಿದೆ, ಅದನ್ನು ಬಂದ್ ಮಾಡಿ ಬೇಕಾದ್ರೆ ಕಲ್ಕಟ್ಟಕ್ಕೆ ಮಾಡಿ, ಇಲ್ಲಿ ಒಂದು ಟೆಂಪೋ ಹಿಡ್ಕೊಂಡು ಮಕ್ಕಳು ಹೋಗಿ ಬರಲಿ, ಎಲ್ಲ ಇದ್ದಂತ ಟೀಚರ್ ಅಲ್ಲಿಗೆ ಆಗುವ ಸಿಸ್ಟಮ್. ಇದು ನಮ್ಮ ಅಜ್ಜನ ಕಾಲ ಮಾಡಿದ್ದು, ನನ್ನ ತಂದೆ. ಈ ಶೈಕ್ಷಣಿಕ ಸಂಬಂಧಪಟ್ಟಾಗಿ ಭಾವನಾತ್ಮಕ ವಿಚಾರ ಇಟ್ಟುಕೊಂಡು ನಾವು ಮುಂದೆ ಹೋದ್ರೆ ಮಕ್ಕಳ ಶಿಕ್ಷಣ ಮುಖ್ಯವಾ ಅಥವಾ ನಿಮಗೆ ಭಾವನಾತ್ಮಕವಾದ ಸಂಬಂಧ ಮುಖ್ಯವ? ನೀವು ಆಲೋಚನೆ ತಾವೆಲ್ಲ ಮಾಡಬೇಕು. ಆದ ಕಾರಣ ಈ ಒಂದು
ಪಂಚಾಯತ್ ವ್ಯವಸ್ಥೆ ಮಾಡಿ ಕೊಡ್ತಾರೆ.
ಏನು ವ್ಯವಸ್ಥೆ ಮಾಡುದು? ಅವರ ಪಂಚಾಯತ್ ಅವ್ರು ಮಾಡ್ಲಿಕ್ಕೆ ಆಗುದಿಲ್ಲ, ನಿಮ್ಗೆ ಶಾಲೆ ಮಾಡ್ಲಿಕ್ಕೆ ಹೇಳಿ. ಆದ ಆದ ನಾನು ಹೇಳ್ದ ಕೇಳಿ, ನೀವು ಫಸ್ಟ್ ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಮಾದರಿ ಶಾಲೆ ಮಾಡಿ ಅಂಟಿಲ್ ಫಿಫ್ತ್. ಮಾದರಿ ಶಾಲೆಗೆ ಇರ್ಬೇಕಂತ ಹೇಳಿದ್ರೆ ಬೇರೆ ಶಾಲೆ ಹೋಗೋ ಮಕ್ಕಳೆಲ್ಲ ನಾವು ಇಲ್ಲಿಗೆ ಬರ್ತೇವೆ, ಇಲ್ಲಿ ನಮ್ಗೆಲ್ಲ ಕೂಡ ವ್ಯವಸ್ಥೆ ಚೆನ್ನಾಗಿ ಆ ಭಾವನೆ ಬರಬೇಕು. ಇಲ್ಲಿ ಮಾಡೆಲ್ ಆಗಿ ಮಾಡಿ ಅಲ್ಲಿಗೆ ಕಳಿಸಿ. ಈ ಹೈಸ್ಕೂಲ್ ಆಟ ಹೈಸ್ಕೂಲ್ ಕೂಡ ಆಗ್ತದೆ. ಆದರೆ ಇದು ನನ್ನ ಸಲಹೆ ಮಾತು, ಮತ್ತೆ ನಿಮಗೆ ಬಿಟ್ಟಂತ ವಿಚಾರ. ನಾನು ಇವತ್ತು ದೀರ್ಘವಾದ ಸಾಮಾಜಿಕ ಜೀವನದಲ್ಲಿ ಹಲವಾರು ಶಾಲೆ ಕಾಲೇಜಿನ ವಿಚಾರಗಳನ್ನು ನೋಡಿದ್ದೇನೆ. ನಮಗೇನು ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಸಿಗಬೇಕು, ಮೂಲಭೂತ ಸೌಕರ್ಯ ಏನು ಕೊರತೆ ಆಗಬಾರ್ದು. ಅದನ್ನು ಮಾಡೆಲ್ ಆಗಿ ಬಂದು ಸಿಸ್ಟಮ್ಯಾಟಿಕ್ ಮಾಡಿ ಉತ್ತಮವಾದ ಒಂದು ವ್ಯವಸ್ಥೆ, ಒಂದು ಮಾದರಿ ಒಂದು ಶಾಲೆಯಲ್ಲಿ ಮಾಡಿದರೆ ಎಲ್ಲೆಲ್ಲಿಂದ ಬಂದು ಇಲ್ಲಿ ಸೇರ್ತಾರೆ. ಇಲ್ಲಿ ಬೇಕು ನೀವು ಇಂಗ್ಲೀಷ್ ಮೀಡಿಯಂ ಒಂದನೇ ಕ್ಲಾಸಿಂದ ಪ್ರಾರಂಭ ಮಾಡಿ, ಅದಕ್ಕೆ ನೀವು ಮಹತ್ವ ಕೊಡುವಂಥ ಕೆಲಸ. ನೀವು ಆರನೇ ಸ್ಟಾರ್ಟ್ ಮಾಡೋ ಬದಲು ನೀವು ಫಸ್ಟ್ ಸ್ಟ್ಯಾಂಡರ್ಡಿಗೆ ಇಂಗ್ಲೀಷ್ ಮೀಡಿಯಂಗೆ ನೀವು ಹೆಚ್ಚಿನ ಮಹತ್ವವನ್ನು ಕೊಡಿ, ಮಾಡೆಲ್ ಆಗಿ ಮಾಡಿ. ಇಲ್ಲಿ ಐನು ಮತ್ತೆ ಕಾಲ ಬಂದಾಗ ಇಲ್ಲಿ ವಿದ್ಯಾರ್ಥಿಗಳು ಜಾಸ್ತಿ ಆದಾಗ, ಇಲ್ಲಿ ಬಿಲ್ಡಿಂಗ್ ಎಲ್ಲ ಜಾಸ್ತಿ ಆದಾಗ ಆಗ ಇಲ್ಲಿಗೆ ಬೇಕಾದ್ರೆ ನೀವು ಅದನ್ನು ಎಕ್ಸ್ಟೆನ್ಷನ್ ಮಾಡುವಂಥ ಅವಕಾಶವನ್ನು ನೋಡಿಕೊಳ್ಬಹುದು. ಆದ ಕಾರಣ ಇದನ್ನು ಸಲಹೆ ಒಂದು ಕೊಡುದು ಮಾತ್ರ, ಯಾಕಂದ್ರೆ ನಮಗೆ ಸತ್ಯ ಅಲ್ಬೇಕಾ ಯಾವುದು ಅದು ನೋಡಿ. ಮೊಂಟೆಬೋದವಲ್ಲಿ, ಬಾಳೆಪುಣಿಯಲ್ಲಿ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಹೇಗೆ ಸ್ಟಾರ್ಟ್ ಮಾಡಿ ಹೋಗಿ ಕೇಳಬೇಕು. ಅಲ್ಲಿ ಸ್ಟಾರ್ಟಿಂಗ್ ಅವ್ರಿಗೆ ಸರ್ಕಾರಿ ಶಾಲೆ ಕೊಡಲಿ, ಟೀಚರ್ ಕೊಡಲಿ, ಏನು ಕೂಡ ಕೊಡಲಿಲ್ಲ. ಅವ್ರು ಊರವರೇ ಪ್ರಾರಂಭ ಮಾಡಿ, ಆ ಊರವರೇ ದುಡ್ಡು ಹಾಕಿ ಟೀಚರ್ ಅಪಾಯಿಂಟ್ಮೆಂಟ್ ಮಾಡಿ ಒಂದು ವರ್ಷ ನಡೆಸಿದ್ರು. ನೆಕ್ಸ್ಟ್ ಬರೋ ಆಟೋಮೆಟಿಕ್ ಕಾಲೇಜ್ ಗೌರ್ಮೆಂಟ್ನವ್ರು ಕೊಡ್ತಾರೆ. ಈಗ ನೀವು ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ಒಂದು ಶಾಲೆ ಕೊಡಿ ಅಂತ ಹೇಳ್ತಾರೆ ಸರ್. ಆಗ ನಾವೇನ್ ಮಾಡ್ತೇವೆ, ಆಲ್ರೆಡಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ, ಅಲ್ಲಿಗೆ ನಾವು ಸೊ ಫಸ್ಟ್ ಎಲ್ಲ ಆದದ್ದು ಆ ಕಡೆ, ಮತ್ತೆ ನಾವು ಅವರಿಗೆ ಪರ್ಮಿಷನ್ ಮಾಡಿ ಕೊಡುದು ಒಂದು ವರ್ಷ ಇದಕ್ಕೆ. ಸೊ ಈ ರೀತಿಯ ದೊಡ್ಡ ಮಟ್ಟದ ಆಲೋಚನೆ ಅಂತ ಇವತ್ತು ಅಧ್ಯಕ್ಷರು ಊರವರೆಲ್ಲ ಮಾಡ್ಬೇಕಂತ ನಾನು ಎಲ್ಲರಿಗೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಬಹುಶಃ ನಾನು ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಊರಲ್ಲಿ ಬಂದು ಏನೆಲ್ಲ ಕೆಲಸ ಮಾಡ್ದಂತ ಹೇಳಿದ್ದೇನೆ, ಎಲ್ಲ ರಸ್ತೆಯನ್ನು ಮತ್ತು ನೀರಿನ ವ್ಯವಸ್ಥೆ ನಾನು ಮಾಡಿ ಕೊಡ್ತೇನೆ. ಇದನ್ನ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗ ಹೆಚ್ಚಿನ ಮಹತ್ವ ಕೊಡ್ತೇವೆ. ಕಿನ್ಯಾ ಗ್ರಾಮ ನಿಮ್ಗೆ ಎಂಟು ತಿಂಗಳ ಹಿಂದೆ ಬಿಲ್ಡಿಂಗ್ ಶಾಲೆ ಹೇಗಿತ್ತಂತ ನೋಡಿದ್ದೀರಿ, ಈಗ ಹೇಗಾಗಿದೆ ಅಂತ ನೋಡಿದ್ದೀರಿ. ಮುಂದಿನ ಇದು ಕೂಡ ಅದೇ ರೀತಿ ಭವಿಷ್ಯದ ಕೆಲವು ತಿಂಗಳಲ್ಲಿ ವರ್ಷಗಳಲ್ಲಿ ಇದು ಕೂಡ ಒಂದು ಮಾದರಿಯಾದ ಒಂದು ಅತ್ಯುತ್ತಮವಾದ ಮೂಲಭೂತ ಸೌಕರ್ಯ ಎಲ್ಲ ವ್ಯವಸ್ಥೆ ಇರುವಂತ ಒಂದು ಶಾಲೆಯಾಗಿ ಇವತ್ತು ಪರಿವರ್ತನೆ ಆಗ್ತದೆ. ಬೆಲ್ರಿಂಗಿಯಲ್ಲಿ ಕೂಡ ಸುಮಾರು ಎಂಬತ್ತ ನಾಲ್ಕು ಎಂಬತ್ತು ಲಕ್ಷ ರೂಪಾಯಿ ಬರೀ ಈ ಒಂದು ಗ್ರಾಮಕ್ಕೆ ನಾವು ಶಿಕ್ಷಣಕ್ಕೆ ಇಟ್ಟಿದ್ದೇವೆ. ಕಲ್ಕಟ್ಟ ಶಾಲೆಯಲ್ಲಿ ಆಗ್ತದೆ. ನಿಮ್ಗೆ ಹೈಸ್ಕೂಲ್ ಬೇಕಾ? ಕಲ್ಕಟ್ಟ ಶಾಲೆ ಇವತ್ತಿದೆ. ಸುಮಾರು ಎಷ್ಟು ಒಟ್ಟಿಗೆ ಎಷ್ಟು ಕ್ಲಾಸ್ ಇಟ್ಟಿದ್ದೇವೆ ಟೋಟಲ್ ಈಗ ಕಲ್ಕಟ್ಟಕ್ಕೆ? ಆರು ಪ್ಲಸ್ ಎಕ್ಸ್ಟ್ರಾ ಇಟ್ಟು ಸೇರಿ ಮೂರು, ಹಾ, ಒಟ್ಟಿಗೆ ಆರು ಕ್ಲಾಸ್ ರೂಮ್ ಅಲ್ಲಿ ಸುಮಾರು ಎಂಬತ್ತು ಎಂಬತ್ತು ಲಕ್ಷ ರೂಪಾಯಿ ಅಲ್ಲಿಗೆ ಕೂಡ ನಾವು ಇವತ್ತು
ಈಗ ಮೂರು
ಮೀಸಲಿಟ್ಟಿದ್ದೇವೆ. ಆದ ಕಾರಣ ಶಿಕ್ಷಣಕ್ಕೆ ಈಗ ನಮ್ಮ ಉದ್ದೇಶವೇ ಇನ್ನು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡುವಂಥದ್ದು. ಆದರೆ ಎಲ್ಲ ಹೆತ್ತವರು ಬಂದಿದ್ದೀರಿ, ನಿಮ್ಮನ್ನೆಲ್ಲ ನಾನು ಅಭಿನಂದಿಸ್ತೇನೆ. ಬಡತನದಲ್ಲಿ ಹುಟ್ಟಬಹುದು, ನೀವು ಬಡತನದಲ್ಲಿ ಸಾಯ್ಬೇಕಾ ನಿಮ್ಗೆ ಯಾರು ಕೂಡ ಹೇಳಿಲ್ಲ. ನಿಮ್ಮ ಬಡತನ ಕಷ್ಟವನ್ನು ದೂರ ಮಾಡಬೇಕಾದ್ರೆ ಶಿಕ್ಷಣ ಮಾತ್ರ ಸಾಧ್ಯ. ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣ ಎರಡಕ್ಕೆ ಮಹತ್ವ ಕೊಡಿ. ಹತ್ತು ಹದಿನೈದು ವರ್ಷದಲ್ಲಿ ದೊಡ್ಡ ಸ್ಥಾನಕ್ಕೆ ಹೋಗುವಂತ ಅವಕಾಶ ಆಗ್ತದೆ. ನಿಮ್ಮೆಲ್ಲ ಕಷ್ಟಗಳು ದೂರ ಆಗಿ ನೀವು ನೆಮ್ಮದಿಯ ಸಂತೋಷ ಜೀವನ ಎಲ್ಲ ಅವಕಾಶ ಆಗ್ತದೆ ಕೊಲ್ತಾ, ಶಿಕ್ಷಕರು ಮುಖ್ಯ ಶಿಕ್ಷಕರು ಏನು ಮಕ್ಕಳಿಗೆ ಪಾಠ ಕೊಡ್ತಾರ ಅವ್ರಿಗೆ ಸಂಪೂರ್ಣವಾದ ಸಹಕಾರ ಕೊಡುವಂತ ಕೆಲಸ ತಾವೆಲ್ಲ ಇವತ್ತು ಮಾಡ್ಬೇಕಂತ ನಾನು ಕೇಳಿಕೊಂಡು ನಿಮ್ಗೆಲ್ಲನೂ ಶುಭಾಶಯ ಸಲ್ಲಿಸಿ ಬಹುಶಃ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್. ನಮ್ಮ ಅಂಗನವಾಡಿ ಟೀಚರ್ ಅವರು ಒಂದು ಅಂಗನವಾಡಿ ನೂತನ ಕಟ್ಟಡ ಕೇಳಿದ್ದಾರೆ. ಮಕ್ಕಳು ಎಷ್ಟು ಮಕ್ಕಳಿದ್ದಾರೆ? ಮೂವತ್ತೈದು ಮಕ್ಕಳು ಓದ್ತಿದ್ದಾರೆ. ನಾನು ಹೇಳಿದೆ ಗ್ರಾಮ ಪಂಚಾಯತಿಗೆ, ಎಲ್ಲ ಗ್ರಾಮದಲ್ಲಿ ನಾವು ಗ್ರಾಮ ಪಂಚಾಯತ್ ಎನ್ ಆರ್ ಜಿಂದ ಐದು ಲಕ್ಷ, ಎಂ ಎಲ್ ಎ ಗ್ರಾಂಟು ಐದು ಲಕ್ಷ. ನೀವು ಐದು ಲಕ್ಷ ನಾಳೆ ಕೆಲಸ ಪ್ರಾರಂಭ ಮಾಡಿ, ಐದು ಲಕ್ಷ ನಾನು ಅನುದಾನ ಕೊಡ್ತೇನೆ. ಆದಷ್ಟು ಬೇಗ ಕಟ್ಟಡ ಕಂಪ್ಲೀಟ್ ಉದ್ಘಾಟನೆ ಮಾಡಲಿಕ್ಕೆ ನಾನು ಕರೆ ಬರ್ತೇನೆ.